ಹೊರಗೆ ಕೂತ್ಕೊಂಡಿದ್ದಾಳೆ ನಮ್ಮ ಡಯ. ಅಣ್ಣ ಬರ್ರಿ, ಅದಕ್ಕೆ ಬರ್ರಿ, ಅದಕ್ಕೆ ಕೂತ್ಕೊ ಬರ್ರಿ. ಏನು ಮಾಡ್ತಿದ್ದೆ ಡಯ? ಆರಾಮಾಗಿ ಕೂತ್ಕೊಂಡಿದ್ಯಾ? ಕೆಲಸ ಎಲ್ಲ ಆಯ್ತೆ? ಬರ್ರಿ, ಒಳಗೆ ಹೋಗೋಣ, ಟೀ ಮಾಡ್ತೀನಿ.
ತಗೋಬೇಡಮ್ಮ, ಈಗಿನ ಪಕಡ ಮಾಡಿ ಇವಳು ಬುರ್ಗಿದು ಬೋತ್ತಂಬಂದು ಪಕಡ ಮಾಡಿ ತಿಂದು ಈಗ ಕಾಫಿ ಕುಡ್ದು ಬಂದ್ವಿ ಇತ್ಲಾಗೆ. ಹ್ಞೂ, ಅದಕ್ಕೆ ನಿನಗೆ ಆವಾಗಲೇ ಬಿಸಿ ಒಂದೆರಡ ಕಟ್ ಕಳಿಸೀವಿ. ಹ್ಞೂ, ಕೊಟ್ಟು ಬನ್ನಿ ನೀವು. ನಮ್ಮ ಇವನು ಬಂದಿದ್ದ ಹರೀಶ.
ಹ್ಞೂ, ಅದಕ್ಕೆ ಕಳಿಸಿದ್ರಲ್ಲ, ತಿಂದೆ. ತಿಂದಿವಾಗ ನಾನು ಕೂತ್ಕೊಂಡೆ, ನೀರು ಕುಡ್ದು ಕೂತ್ಕೊಂಡೆ. ಬರ್ರಿ ಅದಕ್ಕೆ. ಅಣ್ಣ ಬಾ, ಕೂತ್ಕೊ ಬಾ. ಏನಿಲ್ಲ, ನಾವು ನಿನಗೇನೆ ಆತ ಮಾಡಿಸ್ಕೊಡ್ಲಿಲ್ಲ, ಏನಿಲ್ಲ. ಮದುವೆ ಆದಾಗಿಂದಲೂ ನಾನು ಅದಕ್ಕೆ ಆತನ ಒಂದು ಜೊತೆ ಕಿವಿಗೆ ಆತನ ಮಾಡಿಸ್ಕೊಂಡು ಕೊಡಪ್ಪ ಅಂತಂದೆ. ಕಿವಿಗೆ ಆತ ಮಾಡಿಸ್ಕೊಡ್ಲಿಲ್ಲ. ಅದಕ್ಕೆ ಅತ್ತ ಇವಾಗ ಹೆಂಗೂ ಬಸ್ರಿ ಇದೆಯಾ, ಅದಕ್ಕೆ ಇವಾಗ ಒಂದು ಜೊತೆ ಮಾಡಿಸ್ಕೊಂಡು ಕೊಡೋಣ ಅಂತ. ನಿಮ್ಮ ಅಣ್ಣಯ್ಯ ಏನಂತು, ಯಾತನ ಹುಡುಗಿ ಒಪ್ಪಿದ್ದ ತಾ ಮತ್ತೆ ದುಡ್ಡು ಕೊಡೋಣ ಅಂತು. ಅದಕ್ಕೆ ದುಡ್ಡು ಏನು ಬೇಡ ಕಣಪ್ಪ, ದುಡ್ಡು ಕೊಟ್ರೇನಿರಲ್ಲ. ಈ ಕಿವಿ ಕಿಕ್ಕಮ್ಮವು ಯಾತ್ರವು ನಾವು ಈಗ ಕೊಡಬೇಕಾಗಿತ್ತು, ತವ್ರ ಮನೆಯವ್ರು ನಾವು ಕೊಟ್ಟಿಲ್ಲ. ನೀನು ಅಣ್ಣ ಯಾವ್ದಾನ ಮಾಡಿಸ್ಕೊಡ್ಬೇಕಾಗಿತ್ತು ತಂಗಿಗೆ, ಅದಕ್ಕೆ ಮಾಡಿಸ್ಕೊಟ್ಟಿಲ್ವಲ್ಲ. ಒಂದ್ ಜೊತೆ ಯಾತನ ಮಾಡಿಸ್ಕೊಂಡು ಕೊಡು ಅಂತ ನಾನು. ಅಲ್ಲೇ ಬಂದವ್ರಿ, ಯಾಕನು ಯಾತ ಮಾತಾಡ್ತಾರೆ. ಯಾವತ್ತ ಏನೋ ಕ್ಯಾವಳಿ ಕೆಮ್ತೀನಿ. ಓ ಅಲ್ಲೋಡು ಹೆಂಗೆ ಇದು ಮಾಡ್ತಾರೆ. ಓ ಭಾರಿ ಇದಾರೆ ಇವರು. ಬೇಡ ಬಿಡು ಅದಕ್ಕೆ, ಪಾಪ ನಿಮ್ಮ ಮಗಳೇನೆ ವಯಸ್ಸಿಗೆ ಬಂದವಳೆ, ಅವಳಿಗೆ ಮಾಡಿಸ್ರಿ. ನನಗೇನು ಬೇಡ ಬಿಡು ಅದಕ್ಕೆ, ಏನು ಬೇಡ, ನಾನು ಏನು ಕೇಳ ಏನು ತಿಳ್ಕೊಂಬದು ಇಲ್ಲ, ಬೇಡ ಅದಕ್ಕೆ, ಬೇಡ ಅಣ್ಣ. ಪಾಪ ನೀನು ಹಬ್ಬ ದುಡಿಯೋದು, ಪಾಪ ಅದಕ್ಕೆ ಮನೆ ಬಟ್ಟೆ ಹೊಲಿಯೋದು, ಅಯ್ಯೋ ಭಾಳ ಕಷ್ಟ ಜೀವನ, ಬೇಡ ಸುಮ್ಮನಿರು.
ಅಯ್ಯೋ, ನೀನು ಅವೆಲ್ಲ ನೆನೆಸ್ಕೊಂಡ್ರೆ ಆಗುತ್ತೇನಮ್ಮ? ಈಗ ನಾವೇನು ಮಾಡಬೇಕು ಅದನ್ನು ಮಾಡ್ತೀವಿ. ಇದೊಂದು ಸತಿ ಮಾಡಿಸ್ಕೊಡ್ತೀವಿ. ನಾವೇನು ತಿರ್ಗಿ ಆತನು ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ಯಾತನು ತಿರ್ಗಿ ನಾವೇನು ನೀವು ಕೇಳಿರು ಮಾಡಿಸ್ಕೊಡೋಕ್ಕಾಗಲ್ಲ. ಒಂದು ಜೊತೆ ಕಿವಿಗಳ ಕೊಡ್ಬೇಕಣಮ್ಮ. ಈಗ ತವ್ರ ಮನೆಯವರು ಮೂಗ್ನತ್ತು ಕಿವಿ ಕಿಕ್ಕಮ್ಮವಾದ್ರೂ ಕೊಡಿಸ್ಬೇಕು. ಅದು ಒಂದು ಪದ್ಧತಿ ಐತಿ. ತವ್ರ ಮನೆಯವ್ರ ಒಂದು ಜೊತೆ ಕಿವೆಕಾದ್ರೂ ಕೊಡ್ಲಿಲ್ವೇ ಅಂತಾರೆ ಹಂಗೆ.
ಓ, ಒಡವೆ ಮಾಡಿಸ್ಕೊಡ್ತಾರಂತೆ. ಒಬ್ಬ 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 ಇವಳಿ ಒಡವೆ ಮಾಡಿಸ್ಕೊಡ್ತೀವಿ ಅಂತ ಬಂದವರಲ್ಲ ಇವರು. ಆ ಓ ಭಾರಿ ಇದಾರೆ ಇವರು. ನಾನು ಬಿಡಲ್ಲ, ನಾನು ಹೆಣ್ಮಗಳೇ, ನನಗೂ ಮಾಡಿಸ್ಕೊಂಡು ಕೊಡ್ರಿ ಅಂತ ಕೇಳ್ತೀನಿ, ನಾನು ಬಿಡಲ್ಲ. ಯಾತ ಮಾಡಿಸ್ಕೊಡ್ತಾರಂತೆ, ಆತ ಮಾಡ್ಸೋದು ಅಂತ ಹೇಳ್ತಾ ಇದ್ದಾರೆ. ಆತ ಮೊನ್ನೆ ಇವರೇನೆ ಒಂದು ಜೊತೆ ಕೊಡಿಸಿ ಅವ್ರಿ. ಇನ್ನೇನು ಮೊನ್ನೆ ಇನ್ನೂ ಒಂದು ಜೊತೆ ಮಯ್ಯಪ್ಪ ದುಡ್ಡಿದ್ವಾ ಬಾ ಹೋಗಿ ತಗೊಂಬರೋಣ ಒಂದು ಜೊತೆ ಕಿವೇಕೆ ಅಂತ ಕೊಡಿಸ್ತು. ಇನ್ನೇನು ಬಿಡು ಅದಕ್ಕೆ, ಪಾಪ ಅವಳಿಗೆ ಮಾಡಿಸು. ಯಾಕಂದರೆ ಪಾಪ ಅವಳು ಇಕ್ಕೆಂಬ್ಲಿ ವಯಸ್ಸಿಗೆ ಬಂದಿರೋ ಹುಡುಗಿ, ಅವಳು ಇಕ್ಕೆಂಬ್ಲೇಳು ಬಿಡೋದಕ್ಕೆ ನಂದೇನು ಒಂದು ಜೊತೆ ಇದಾವೆ ಸಾಕು ಅತ್ಲಾಗೆ. ಕಿವಿ ಮೇಲೆ ಇನ್ನೇನು ಮೊನ್ನೆ ಇನ್ನೂ ಒಂದು ಜೊತೆ ಫ್ಯಾನ್ಸಿ ಬರ್ತಾವಲ್ಲ ಆ ಥರದವು ತಗೊಂಬಂದಿದ್ದೀನಿ.
ತಾಂಬಂದಿದ್ಯಾ ಕಣಮ್ಮ, ತಾಂಬಂದಿರವೆಲ್ಲ ಲೆಕ್ಕಕ್ಕೆ ಬರಲ್ಲ. ಒಂದು ಜೊತೆ ಜುಮ್ಕಿ ಅಂತ ಯಾತ್ರ ಬಂದೇವೆ, ಅವ್ನು ಕೊಡ್ಸಾನ ಅಂದ್ಲು ಇವಳು, ಅದಕ್ಕೆ ಅವ್ನು ಕೊಡಿಸ್ತೀವಿ. ಬಾ ಹೋಗೋಣ. ಅಂತವ ತಾಂಬರಾನ. ಅದಕ್ಕೇನೆ ನಾನು ಕರ್ಕೊಂಡು ಬಂದೆ, ಫೋನ್ ಮಾಡಾನೆ. ಅದೆಲ್ಲ ನಿಲ್ಲಿಗೆ.
ಏನಿಲ್ಲ ಬಿಡಿ, ಏನು ಮಾಡಬೇಡ ಯಪ್ಪೇನು ಹೋಗಿದೀವಿ ಅಂತಂದ್ರೆ ಏನು ಮಾಡಲ್ಲ. ಅಲ್ಲ ಏನು ಬೇಡ ಬಿಡೋಣ ಸದ್ಯಕ್ಕೆ, ಸುಮ್ಮನೆ ಯಾಕೆ ಅತ್ಲಾಗೆ. ಹುಡುಗಿ ಮಾಡಿಸು, ಅವೆಲ್ಲ ಬೇಡಮ್ಮ. ಹ್ಞೂ, ನಾವೀಗ ಒಂದು ಜೊತೆ ಕೊಡ್ಸಕ್ಕೆ ಅರ್ಥವೈತೆ, ಕೊಡಿಸ್ತೀವಿ. ಹ್ಞೂ, ನಮ್ಗೆ ಒಟ್ಟಿನಲ್ಲಿ ಈಗಲೇ ಹೇಳ್ತೀವಿ, ಸರಪರ ಮಾಡಿಸ್ಕೊಡೋ ಅಷ್ಟು ಆಗಲ್ಲ. ಏನೋ ಒಂದು ಜೊತೆ ಕಿವಿಯಕ್ಕೆ ಕೊಡಿಸ್ತೀವಿ, ಒಂದು ಸೀರೆ ತಂದು ಕಿವಿಯಕ್ಕೆ ಅದು ತಗೊಂಬಂದು ಕೊಡಿಸ್ತೀವಿ.
ನಾನು ಗೌರಿ ಗಣೇಶಗೆ ಕೊಡಕ್ಕಿಲ್ವೇನೆ ಅಂತಂದೆ. ನಾನು ಬೇರೆ ಇರಲಿಲ್ಲ ಅವಾಗ. ಅದಕ್ಕೆ ಇವಳು, ಏ ಬಿಡತ್ತ, ನೀನು ಬಂದಾಗ ಕೊಡೋಕ್ಕಾಗುತ್ತೆ ಅಂತಂದ್ಲು. ಅದಕ್ಕೆ ದುಡ್ಡು ಬೇರೆ ಇರಲಿಲ್ಲ. ಯಾವ ದುಡ್ಡು ಅದು. ನಿಜವಾಗ್ಲೂ ಇವಾಗ ಒಂದು ಜೊತೆ ಕೊಡಿಸಿ ಒಂದು ಸೀರೆ ಕೊಡ್ಸೋಣ ಅಂತ ಕಣಮ್ಮ. ಹ್ಞೂ, ಈಗ ನಮ್ಮ ತಗೆ ದುಡ್ಡಿದ್ದಿದ್ರೆ ನಾನು ಆವಾಗಲೇ ಕೊಡಿಸ್ತಿದ್ದೆ. ನಾನು ಬೇರೆ ಇರಲಿಲ್ವಲ್ಲ, ಅದಕ್ಕೆ ಇವಳು, ಏ ಬಿಡು, ದುಡ್ಡು ಬೇರೆ ಇರಲಿ ಅಲ್ಲ, ನಿಮ್ಮ ಅಣ್ಣ ನೀನು ಬೇರೆ ಇಲ್ಲ, ನೀನು ಬಂದಾಗಲೇ ಕೊಡೋಕ್ಕಾಗುತ್ತೆ ಅಂತ ಹೇಳಿ ಸುಮ್ಕಾದ್ಲು. ಹ್ಞೂ, ಗೌರಿ ಗಣೇಶದಾಗೆ ಬಾಗ್ನಕ್ಕೆ ಕೊಡ್ಬೇಕಾಗಿತ್ತು, ನಾವು ಅದಕ್ಕೆ ಸುಮ್ಮನಾದ್ವಿ.
ಓ, ಯಾಕಮ್ಮ ಡೈಮರ್ ಅಣ್ಣ ಏನು ಅದಕ್ಕೆ ಯಾಕೆ ಬಂದೇವ್ರಿ? ಹೊರಗೆ ನಿಂತ್ಕೊಂಡಿದ್ರ ಹೋದ್ರು ಅಣಕ್ಕೆ ಕರಿಯಮ್ಮ. ಕುಂಡ್ರು ಸೋ ನೆಂಟ್ರ ಮನೆ ಬಾಗ್ಲಾಗೆ ನಿಲ್ಲಿಸ್ಕೊಂಡಿದ್ಯಾ? ನಾನು ಅದನ್ನೇ ಕರಿತಾ ಇದ್ದೀನಿ ಬಗ್ಗೆ ಆಂಟಿ, ಬರ್ರಿ ಕೂತ್ಕೊಳ್ರಿ ಟೀ ಮಾಡ್ತೀನಿ ಅಂದೆ. ಬೇಡ, ಈಗಿನ ಪಕಡ ಮಾಡಿದ್ವಿ, ಪಕಡ ನನಗೂ ಬಿಸಿ ಒಂದು ಎರಡು ಕಳಿಸಿದ್ರು, ನಾನು ತಿಂದೆ. ಪಕಡ ಮಾಡಿ ನಾವು ಈಗ ಬುರ್ಗು ಕಾಫಿ ಎಲ್ಲ ಕುಡಿದು ಬಂದಿದ್ದೀವಿ, ಬೇಡ ಅಂತ ಇದೆ. ಎಲ್ಗ ಕರ್ಕೊಂಡು ಹೋಗ್ತಾರಂತ, ಒಡವೆ ಕೊಡಿಸ್ತಾರಂತೆ, ಅದಕ್ಕಾಗಿನ ಬರಂಗಿಲ್ಲ. ಹ್ಞೂ, ಏನು ಅವಳು ಒಬ್ಳೇನೆ. ಹ್ಞೂ, ಹೆಣ್ಮಗಳು, ನಾನೇನು ಹೆಣ್ಮಗಳಲ್ಲ, ನಾವೇನು ಯಾತ್ಕೂ ಬೇಡ, ನಾವೇನೇನು ಲೆಕ್ಕಕ್ಕಿಲ್ಲ ಅವ್ರಿಗೆ. ಹ್ಞೂ, ಅವಳು ಒಬ್ಳೆ ಹೆಣ್ಮಗಳು ಇವ್ರಿಗೆಲ್ಲ. ಹ್ಞೂ, ಹೆಣ್ಮಗಳು ಅವಳು ಒಬ್ಳೇನೆ, ನಾವೇನೇನು ಹೆಣ್ಮಕ್ಳಲ್ಲ ಏನಲ್ಲ, ನಮ್ಗೆ ಎಷ್ಟು ಇದನ್ನು ಮಾಡ್ತಾರೆ. ನಾಳೆ ಅವಳು ಬೈಕೆಂಬ್ತಾ ಇದ್ದಾಳೆ, ಅದಕ್ಕೆ ಅಲ್ಲಿ ಬೈಕೆಂಬ್ಲಲ್ಲಿ ಬಿಡು. ಹ್ಞೂ, ನಮ್ಮನ್ನು ಕೇಳಿದಾಗ ಹೇಳ್ತೀವಿ ಬಂದು ಬೈಕೆಂಬ್ಲಾಳೆ ಎಷ್ಟನ ಬೈಕೆಂಬ್ಲಾಳೆ, ನಾವು ತಲೆ ಕೆಡಿಸ್ಕೊಂಬಲ್ ಕಣಮ್ಮ, ಯಾಕೆ ಬೇಕು? ಹ್ಞೂ, ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ, ಹೆಂಗಾನ ಮಾಡ್ಕೊಂಬ್ಲಾಳತ್ತ. ಹ್ಞೂ, ಅವಳ ಪಾಡಿಗಳು ಏನನ ಮಾಡ್ಕೊಂಬ್ಲಾಳ, ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ.
ಬಾರಮ್ಮ ಬಾರಮ್ಮ, ಹೊರಡು ಹೋಗೋಣ ಡಯಮ್ಮ, ಬಾ ಹೋಗೋಣ. ನೀನು ನಿಂಗೆ ಎಂತ ಬೇಕಂತ ಡಿಸೈನ ತಾಮಂತೆ ಬಾ.
ಅವಳಿಗಾದ್ರೆ ಒಡವೆ ವಾಸ್ತ ಕೊಡಿಸ್ರಿ, ನಾನೇ ನಮ್ಮ ಮನೆ ಹೆಣ್ಮಗಳಲ್ಲ. ಹಾಂ, ನನಗೊಂದು ಸೀರೆ ತಂದಿಲ್ಲ. ಅವಳಿಗೆ ವರಲಕ್ಷ್ಮಿ ಹಬ್ಬದ ಕರೆದು ಗನವ ಅರ್ಶಿನ ಕುಂಕುಮ ಬಾಳೆ ಅದು ಇದು ಕೊಡಿಸಿದ್ರಿ. ಇವಾಗ ಸೀರೆ ಒಡವೆ ತಾಂಬತ್ತೀವಿ ಅಂತ ಹೇಳ್ತಾ ಇದ್ರ. ಹ್ಞೂ, ನಾನು ಅವಳಂತೆ ಹೆಣ್ಮಗಳಲ್ವೇ? ಏಯ್ ಇಲ್ಲ ನೋಡಿಲಿ, ಸ್ಯಾನೆ ತಲೆ ಕೆಡಿಸ್ಬೇಡ, ಸುಮ್ಮನೆ ಇಲ್ಲಿಂದ ಹೋದ್ರೆ ಸರಿ. ಸ್ಯಾನೆ ತಲೆ ಕೆಡ್ಸಿದಿ ಅಂದ್ರೆ ಸರಿ ಆಗೋದಿಲ್ಲ. ಸುಮ್ಮನೆ ಹೋಗ್ತಿಲ್ ವಾಸಿಕೆ, ನಿನಗೆ ತಲೆ ಕೆಟ್ಟೈತೆ, ತಲೆ ಕೆಟ್ಟ ಇರೋದಕ್ಕೆ ನೀನು ಹಿಂಗೆ ಮಾತಾಡ್ತಾರ. ಸುಮ್ಮನೆ ಇಲ್ಲಿಂದ ಹೋಗು. ಹ್ಞೂ, ಗೊತ್ತಾಗಲ್ಲ ನಿನಗೆ, ಸುಮ್ಮನೆ ಮಾತಾಡಕ್ಕೆ ಬತ್ತೀಯ. ನಿನಗೆ ತಿಳಿಯಲ್ಲ, ನಿನಗೆ ತಿಳಿಯಲಾಗಿದ್ರೆ ಇಲ್ಲಿ ಮಾತಾಡ್ತಿರ್ಲಿಲ್ಲ. ನಿನ್ಗೆ ಯಾಕೆ ಕೊಡ್ಸಾನೆ ನಾವು? ಏನು ನಾವು ಒಪ್ಪಿತ್ತಂಗೆ ನಿನ್ನ ಮದುವೆ ಆಗಿದ್ದೆ, ನಾವು ಒಪ್ಪಿತ್ತಂಗೆ ಮದುವೆ ಆಗಿ ನಾವು ಹೇಳ್ದಂಗೆ ಕೇಳ್ಕೊಂಡಿದ್ರೆ ನಾವು ಕೊಡಿಸ್ತಿದ್ವಿ ನಿನಗೆ. ಹ್ಞೂ, ನಾವು ನಿನ್ಗೂ ನಮಗೂ ಏನು ಸಂಬಂಧ ಇಲ್ಲ. ನಾವು ಯಾವತ್ತೂ ನಾವು ತಿಳ್ಕೊಂಡು ನೀನು ಐದಿಯಾ ಅಂತ ಹೇಳಿ, ನಮ್ಮ ಫ್ಯಾಮಿಲಿಯಾಗ ಐದಿಯಾ ಅಂತ ಹೇಳಿ ನೀನು ತಿಳ್ಕೊಂಡಿಲ್ಲ. ನೀನು ನಮ್ಮ ಫ್ಯಾಮಿಲಿಯಿಂದ ಡಿಲೀಟ್ ಮಾಡಿದ್ದೀನಿ ನೀನು, ನೀನಿಲ್ಲ ನಮ್ಮ ಫ್ಯಾಮಿಲಿಗೆ. ಬಗ್ಗೆ ಕೈಯ ಅವಳಾದ್ರೆ ಹೆಣ್ಮಗಳಂತೆ, ನಾನಾದ್ರೆ ಹೆಣ್ಮಗಳಲ್ವಂತೆ. ಎಷ್ಟಿದ್ದಾತು ನಮ್ಮ ಅಣ್ಣಗೆ. ಹ್ಞೂ, ಅಲ್ಲ ಕೊಡಿಸ್ಬೇಕಾ ನಮಗೆ?
ಕೊಡ್ಸಲ್ಲ ತತ ದುಡ್ಡ, ದುಡ್ಡು ತತ. ಓ, ಅವತಾರ ಆಡ್ತೀಯ, ನಾವೆಲ್ಲಿಂದ ತರಲಿ? ಆ ತರೋಕ್ಕಾಗಲ್ಲಂತ, ದುಡ್ಡಿಲ್ಲ, ನಿಂಗೆ ಯಾಕೆ ತರ? ನಮಗೂ ನಿಮ್ಗೆ ಏನು ಸಂಬಂಧ ಇಲ್ಲ, ನಡಿಯತ್ತ ಅಷ್ಗೆ. ನಿಮ್ಮ ಅಕ್ಕ ನೋಡಿದ್ರೆ ನನಗೆ ಆಗಲ್ಲ ಅತ್ತ.
ಬಿಡ್ರಪ್ಪತ್ತ, ಯಾಕೆ ಗುದ್ದಾಡ್ತೀರ, ಸುಮ್ಮನಿರತ್. ಹ್ಞೂ, ಏನು ಮಾಡತ್ತತ್ತ ಆಗದ ಆತತ್ತ.
ನೀ ಮಾಡೋದು? ಸುಮ್ಕಿರಪ್ಪ ಪಾಪ, ಸುಮ್ಕಿರ್. ಯಾಕೆ ಸುಮ್ಮನೆ ಇಲ್ಲದೆಲ್ಲ ತಲೆ ಕೆಡಿಸ್ಕೊಂತೀರ? ಏ ಶೈಲಮ್ಮ, ಅವಳಿಗೇನೋ ಕೊಡಿಸ್ತಾರೆ ಬಸ್ರಿ ಹೆಂಗ್ಸಂತ ಬಿಡತ್ತ. ಹೋದ್ರು ಹೋಗ್ಲಿ, ನೀನು ಏನು ಹಂಗೇನು ಇಲ್ಲ ಭಾಗ್ಯಂಟಿ. ಮತ್ತು ಅವಳಿಗಾದ್ರೆ ಕೊಡಿಸ್ತಾರೆ, ಅವಳನ್ನಾದ್ರೆ ಕರೆದು ಅರ್ಶಿನ ಕುಂಕುಮ ಕೊಡೋದು, ವರಲಕ್ಷ್ಮಿ ಹಬ್ಬದಾಗೆ ಸೀರೆ ಉಡ್ಸೋದು, ಬಳೆ ತೊಡ್ಸೋದು ಎಲ್ಲ ಮಾಡ್ತಾರೆ. ನಮ್ಮಂತಳ್ಗಿಲ್ವಲ್ಲ, ನಾನು ಒಂದಿಸ್ಕು ಕರಿಯಲ್ವಲ್ಲ ತವ್ರ ಮನೆಗೆ. ನನಗೆ ಎಷ್ಟು ಹೊಟ್ಟೆ ಉರಿಯನ, ನನ್ನ ಎದುರಿಗೆ ನನ್ನ ತಂಗಿನ ಕರ್ದು ಕಳಿಸ್ತೀರಲ್ಲ. ಮಾಡಿರೋ ಅಲ್ಕ ಕೆಲ್ಸಕ್ಕೆ ಅವರೆಲ್ಲಿ ಬಿಡ್ಕೊಂತಾರೆ? ನಮ್ಮ ಅಣ್ಣಯ್ಯ ನೀನು ಮಾಡಿರೋ ಅಲ್ಕ ಕೆಲ್ಸಕ್ಕೆ ಸಾಯೋವರೆಗೂ ನಿನ್ನ ನಮ್ಮ ಮನೆ ಬಾಗ್ಲಿಗೆ ಬಿಡ್ಕೊಂಬಲ್ಲ ನಮ್ಮ ಅಣ್ಣಯ್ಯ. ಸುಮ್ಮನೆ ಹೋಗತ್ ಕಲಿ. ನಮ್ಮ ಅಣ್ಣ ಇಂತಾಗ ಏನಾನ ಮಾತಾಡಿದಿ ಅಂದರೆ ಸರಿ ಇರೋದಿಲ್ಲ. ನೀನು ಏನಂದ್ರೆ ಸುಮ್ಮನೆ ಹೋಗ್ಬೇಕು ಆಚಿಕೆ. ಮಾತಾಡಬೇಡ ನೋಡಿ, ಹೇಳಿರ್ತೀನಿ. ಸುಮ್ಮನೆ ಹೋದ್ರೆ ಸರಿ. ಏನ ನೀನು ಉಸಿರು ಬಿಟ್ಟೆ ತಿರುಗಿ ಏನಿಲ್ಲ, ನಮ್ಮ ಅಣ್ಣ ಇಂತಾಗ ಬಾಯಿಗೆ ಬಂದಂಗೆ ಬೈಸ್ಕೋಬೇಕಾಗುತ್ತೆ. ಸುಮ್ಮನೆ ಒಳ್ಳೆ ಮಾತನಾಗ ಹೇಳ್ತೀನಿ, ಹೋಗು. ಸುಮ್ಮನೆ ಮಾತಾಡ್ತೀಯ ಸರ್ ಬಂದಂಗೆ ಬಂದಂಗೆ ಯಾರು ಮಾತಾಡಲ್ಲ ಕಣೆ. ಓಹೋ, ಇವಳಿಗೆ ಎಲ್ಲ ಇವಳು ಚೆನ್ನಾಗಾದ್ರೆ ಇವಳಿಗೂ ಕೊಡ್ತಾರೆ ಎಲ್ಲ. ನಾನು ಒಬ್ಳಿಗೆ ಬರಲಿ, ನಾನು ಒಬ್ಳೆ ಮಗಳು ಅಮ್ಮಂಗಿರ್ತೀನಿ. ಯಾರು ಇಲ್ಲದೂರಿಗೆ ನಾನೇ ರಾಣಿ, ಯಾರು ಇಲ್ಲದ ಮನೆಗೆ ನಾನೇ ಯಜಮಾನಿ ಅಮ್ಮಂಗಿರ್ತೀನಿ ಅಮ್ಮಂಗಾಗೈತೆ ನಿನಗೆ. ಏನು ಇವರೆಲ್ಲ ಒಂದಿಟ್ಟು ನೋಡಿ ಮದುವೆ ಮಾಡಿದ್ಕಿ. ನಾನು ಮದುವೆ ಆಗಿರೋ ಅಂತ ಹುಡ್ಗನೇ ಕಣೆ ನೀನು ಮದುವೆ ಆಗಿರೋದು. ನಾನು ಮದುವೆ ಆಗಿ ನಾನು ಕೈ ಬಿಟ್ಟಿದ್ದಾದ್ಮೇಲೆ ನೀನು ಮದುವೆ ಆಗಿರೋದು. ಏನು ದೊಡ್ಡದಾಗಿ ಹೇಳ್ತೀಯ ಏನು ಹಂಗೆ? ಅಯ್ಯೋ, ಯಾವನ್ ಇವಾಗ ಒಂದಿಷ್ಟು ಚೆನ್ನಾಗಿ ನೋಡ್ಕೊಂಬತ್ಕು, ಅಣ್ಣ ಒಂದಿಷ್ಟು ಚೆನ್ನಾಗಿ ನೋಡ್ಕೊಂಬತ್ಕು, ಹಿಡಿಯೋಕ್ಕಾಗಲ್ಲಲ್ಲೇ ತಾಯಿ ನಿನ್ನಂತೂ. ಹೊರಡು ಡಯ, ಸುಮ್ಮನೆ ಹೊರಟಾಗ ಏನು ತಲೆ ಕೆಡಿಸ್ಕೊಂಬದು, ತಲೆ ಕೆಡಿಸ್ಕೊಂಬದೇ ಬೇಡ, ಹೊರಡು. ಹೋಗಿ ಬರೋಣ, ಇನ್ನೇನು ಮಾಡೋಣ, ಏನಾನ ಮಾಡ್ಕೊಂಬ್ಲಿ. ಹೊಟ್ಟೆ ಉರ್ಕೋಬಾರ್ದಪ್ಪ. ಏನು ಅವ್ರವ್ರ ಇಷ್ಟ, ಅವ್ರು ಯಾರಿಗಾನ ಕೊಡಿಸ್ತಾರೆ, ಯಾರಿಗಾನ ಬಿಡ್ತಾರೆ. ಇಬ್ರು ಹೆಣ್ಮಕ್ಳಿದ್ದಾಗ ಕೇಳಕ್ಕೆ ಕೇಳ್ತಾರೆ. ನಾವಿಬ್ಬರಳಲ್ವಿ ಹೆಣ್ಮಕ್ಳು, ಅವಳಿಗೆ ಕೊಡ್ಸ್ ನನಗೆ ಕೊಡಿಸ್ಲಿಲ್ಲ ಅಂತ ನನಗೆ ಒಟ್ಟು ಅಟ್ಟೋರಿಯಾನ. ಏನು ಬೇರೆಯಾರಾದ್ರೆ ನಮ್ಗೇನು ಅನ್ಸಲ್ಲ. ಯಾರನ ಬಿಡು, ಮೂರನೇರು ಯಾರನ ಬಂದು ತಗೊಂಡವ್ರೆ ಎಲ್ಲ ಇಕ್ಕೊಂಡವ್ರೆ ಅಂತಂದರೆ ನಮಗೇನೇನು ಅನ್ಸಲ್ಲ. ನನ್ನ ತಂಗಿ ಆದಳಿ ಕೊಡಿಸ್ತಾರೆ, ನನಗೆ ಕೊಡ್ಸಲ್ಲ ಅಂತಂದರೆ ಅಕ್ಕಗೆ ಬೆಲೆ ಇಲ್ವಲ್ಲ. ಅವಳಿಗೆ ಐತೆ ತಂಗಿಗೆ.
ಸುಮ್ಮನೆ ಹೊಲ್ಡಮ್ ರಪ್ಪನ ಎದ್ದು ಹೋಗೋಣ. ಸುಮ್ಮನೆ ತಲೆ ಕೆಡಿಸ್ಕೊಂಡ್ರೆ ಭಾಳ ಭಾಳ ತಲೆ ಕೆಡ್ತು, ನಾನು ಟೆನ್ಷನ್ ತಗೋಕಲ್ಲ. ಸುಮ್ಮನೆ ಹೊರಡು, ಹೇಳ್ತೀನಿ ಹೋಗೋಣ.
ಹೊಟ್ಟೆ ಉರ್ದೋಗುತ್ತೆ. ಬಂಗಾರದ ಅಂಗಡಿ ಕರ್ಕೊಂಡೋಗಿ ಕಿವಿಗಳ ಯಾತ ಕೊಡಿಸ್ತಾರಂತೆ, ಅದೇನೇನು ಕೊಡಿಸ್ತಾರೇನೋ ಗೊತ್ತಿಲ್ಲ. ಹಂಗೇನೆ ಏನು ಮಾಡಬೇಕು ಅಮ್ಮಂಗೆ ಆಗ್ತೈತೆ ನನಗಂತೂ ನಿಜವಾಗ್ಲೂ ಅಷ್ಟು ಬೇಜಾರಾಗ್ತೈತೆ. ಅಲ್ಲ ನೋಡಿ, ಅವಳಿಗೆ ಕೊಡಿಸ್ತಾರೆ, ನನಗೆ ಕೊಡಿಸಲ್ಲ. ತವ್ರ ಮನೆಯವ್ರು ಅವ್ರನ್ನ ಕರೀತಾರೆ, ನನ್ನ ಕರಿಯಲ್ಲ. ನನಗೆ ಅದೇ ಹೊಟ್ಟೆ ಉರಿದೋಗುತ್ತೆ ನೆನೆಸ್ಕೊಬಿಟ್ರೆ. ನೋಡಿದ್ರೆ ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.